Vijayapura ಮಹಾನಗರ ಪಾಲಿಕೆ ಆಯುಕ್ತ ಸಾಹೇಬ್ರೆ, ಇಲ್ಲಿ ವಜ್ರ ಹನುಮಾನ ರೈಲ್ವೆ ಕ್ರಾಸಿಂಗ್ ಈಗ ಜಸ್ಟ್ ಒಂದು ರೈಲು ಹೋಗಿದೆ, ಆದರೂ ಇನ್ನೊಂದು ರೈಲು ಬರುವುದಿದೆ ಅಂಥೇಳಿ ಇಲ್ಲಿ ಗೇಟ್ ತೆಗೆದಿಲ್ಲ ಅವರು. ಈ ಥರ ಪ್ರತಿಯೊಬ್ಬ ನಾಗರಿಕರು ಈ ಭಾಗಕ್ಕೆ ಯಾರು ಅಡ್ಡಾಡ್ತಾರ ಪ್ರತಿಯೊಬ್ಬರಿಗೆ ಈ ಥರ ಸಮಸ್ಯೆ ಇದೆ. ಮಾನ್ಯ ಸಂಸದರಾದ ರಮೇಶ್ ಜಿಗಜಿಣಗಿ ಸಾಹೇಬರು ಇದು ಅಂಡರ್ ಪಾಸ್ ಮಾಡಬೇಕು ಅಂಥೇಳಿ ಈ ಥರ ಯೋಜನೆ ಹಾಕ್ಕೊಂಡಿದ್ದಾರೆ. ಅದು ಅಂಡರ್ ಪಾಸ್ ಅವೈಜ್ಞಾನಿಕವಾಗಿದ್ದು ಅಂಥೇಳಿ ನಾವು ಈಗಾಗಲೇ ನಾಲ್ಕೈದು ಬಾರಿ ತಮಗೆ ವಿವರಣೆ ನೀಡಿದ್ದೇನೆ. ಅಲ್ಲಿ ಜುಮ್ನಾಳ ಕ್ರಾಸ್ದಿಂದ ಫ್ಲೈಓವರ್ ಮಾಡಿಕೊಂಡು ಇಲ್ಲಿ ಇದು ಫ್ಲೈಓವರ್ ಆದರೆ ಎಷ್ಟೋ ಸಾರ್ವಜನಿಕರಿಗೆ ಇದು ಸಮಸ್ಯೆ ಶಾಶ್ವತ ನಿವಾರಣೆ ಆಗ್ತದೆ ಅಂಥೇಳಿ ನಾಲ್ಕೈದು ಬಾರಿ ತಮ್ಮ ಗಮನಕ್ಕೆ ತಂದಿದ್ದೇವೆ. ಈಗಲೂ ನೋಡಿ, ಇದೇ ಜಸ್ಟ್ ಒಂದು ಟ್ರೈನ್ ಹೋಗಿದೆ, ಅದು ಇನ್ನೊಂದು ಟ್ರೈನ್ ಬರ್ತಾ ಇದೆ ಅಂಥೇಳಿ ಗೇಟ್ ತೆಗೆದಿಲ್ಲ ಅವರು. ನೋಡಿ ಎಷ್ಟು ಎಷ್ಟು ವಾಹನಗಳು ನಿಂತಿದ್ದಾವೆ, ಅಲ್ಲಿ ಬಸ್ ನಿಂತಿದೆ ನೋಡಿ, ಅಲ್ಲಿ ಮಧುವನ್ ಹೋಟೆಲ್ ದಾಟಿ ಹೋಗಿವೆ ಬಸ್ಗಳು. ಈ ಥರ ಪ್ರತಿಯೊಬ್ಬರು ಈ ಥರ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಇಲ್ಲಿ ದಿನಾಲು 30ರಿಂದ 40 ಟ್ರೈನ್ ಹೋಗ್ತಾ ಇದ್ದಾವೆ. ಈ ಥರ ಸಮಸ್ಯೆ ಯಾವ ಜನಪ್ರತಿನಿಧಿಗಳಿಗೂ ಆಮೇಲೆ ಉನ್ನತ ಅಧಿಕಾರಿ ವರ್ಗಕ್ಕೂ ಕೂಡ ಇದು ಗಮನಕ್ಕೆ ಬಂದರೂ ಕೂಡ ಕಿವುಡ್ರಂತೆ ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ವರ್ತಿಸ್ತಿರೋದು ದೊಡ್ಡ ದುರಂತ. ಸಾರ್ವಜನಿಕರು ಎಷ್ಟೊಂದು ಅನ್ಯಾಯ ಆಗ್ತಾ ಇದೆ ಸಾರ್ವಜನಿಕರಿಗೆ ಅನ್ನುವಂಥದ್ದು ಪ್ರತಿಯೊಬ್ಬರಿಗೆ ನೀವು ತಿಳ್ಕೊಳ್ಳುವಂಥದ್ದು. ಸರ್, ನಿಮಗೆ ಇದು ಸಾರ್ವಜನಿಕರಿಗೆ ಏನು ತೊಂದರೆ ಆಗ್ಲತ್ತಿಲ್ಲ ರೀ? ಹಾಂ, ದಿನಾಲು ದಿನಾಲು ಎಷ್ಟು ಎಷ್ಟು ಟ್ರೈನ್ ಹೋಕ್ಕವ್ರಿ? ಹಾಂ,
ಎರಡೆರಡು ಟ್ರೈನ್ ಬರ್ತಾವ್ರಿ ಒಮ್ಮೆ.
ಇದೇ ಒಂದು ಟ್ರೈನ್ ಹೋಯ್ತು, ಈಗ ಮತ್ತೆ ತೆಗೆದಿಲ್ಲ ಈಗ.
ಮತ್ತೊಂದು.
ನೋಡಿ, ಈಗ ಒಂದು ಟ್ರೈನ್ ಬರ್ತದೆ ನೋಡಿ. ತೊಂದರೆ ಆಗ್ಲತ್ತಿಲ್ಲ. ಇದು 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 ಫ್ಲೈಓವರ್ ಆಗ್ಬೇಕು ಏನ ಹಿಂಗೆ ಇರ್ಬೇಕ್ರ? ಹಾಂ, ಆಗ್ಬೇಕಿಲ್ರಿ. ಇದು ತೊಂದರೆ ಅನಿಸ್ತಾ ಇಲ್ಲ ನಿಮ್ಗೆ? ನೀವು ದಿನಾಲು ಇದೇ ರೂಟ್ಲ ಹಾಯ್ತೀರಿನ? ಈಗ ಎರಡು ಸಲ ಬಂದಾಗ ಈ ಥರ ಸಮಸ್ಯೆ ಇದೆ ಅಲ್ರಿ ನಿಮಗೆ? ಹಾಂ, 20 ನಿಮಿಷ ನಿಂದಿರ್ಬೇಕು, ಹೌದಲ್ರಿ?
20 ನಿಮಿಷ, 20 ನಿಮಿಷ ಒಂದು ಟೈಮ್.
ಮತ್ತು ಎಲ್ಲರಿಗೂ ಟೈಮ್ ವೇಸ್ಟ್. ಎಷ್ಟು ಒಂದು ಎಲ್ಲರೂ ನೂರಾರು ಜನ ನಿಂದಿರ್ತಾರೆ. ಮತ್ತು ಇದು ಟ್ರಾಫಿಕ್ ಪಾಸ್ ಆಗ್ಬೇಕಾದ್ರೆ ಅಲ್ಲೊಂದು ಯುದ್ಧ, ಒಂದು ಟೈಪ್ ಯುದ್ಧ ಆಡ್ದಂಗೆ ಏನಿಲ್ಲತ್ತೀರಿ? ಹಾಂ, ಈ ಸದ್ ನೋಡಿ, ಈಗ ಟ್ರೈನ್ ಈಗ ಗೇಟ್ ತೆಗಿತಾರೆ. ಗೇಟ್ ತೆಗೆದ ಮೇಲೆ ಯಾವ ಟೈಪ್ ಯುದ್ಧ ನಡೀತದೆ ಅನ್ನೋದು ಸ್ವಲ್ಪ ಎಲ್ಲರಿಗೂ ಗೊತ್ತಾಗಬೇಕಾಗಿದೆ.
ಎಂತನ ತೊಂದರೆ ರೀ, ಚಂತನ ರೀ.
ಹಾಂ, ಚಂತನ ಈ ಕಡೆ ಯಾಕರೆ ಈ ಕಡೆ ಮನಿ ತೊಗೊಂಡು ಅನಿಸ್ತದ ಇಲ್ಲತ್ರಿ?
ಕೆಲಸಗಳು ಭಾಳ ನಿಂದಿರ್ತಾರ ನಮ್ಮ.
ಹಾಂ ರೀ,
ಹೋಗಾಗೂ ಇರ್ತದ, ಒಟ್ಟು ಟೈಮ್ ರೇಟ್ ಇರ್ತಾವ್ರಿ ಇವು ನಾವು.
ಒಟ್ಟು ಸಮಸ್ಯೆನೇ ಸಿಕ್ಕೊಳ್ಳೋದು.
ಭಾಳ ರೀ.
ಹಾಂ ಹಾಂ ನೋಡಿ, ಜನಪ್ರತಿನಿಧಿಗಳೇ, ಉಸ್ತುವಾರಿ ಸಚಿವರೇ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಹಾನಗರ ಪಾಲಿಕೆ ಆಯುಕ್ತರೇ, ರೈಲ್ವೆ ಇಲಾಖೆಯ ಉನ್ನತ ಅಧಿಕಾರಿ ವರ್ಗ, ಇತ್ತ ಕಡೆ ಸ್ವಲ್ಪ ಲಕ್ಷ್ಯ ಕೊಡಿ. ನೋಡಿ, ಯಾವ ಟೈಪ್ ಪ್ರತಿ ಸಾರಿ ಈ ಥರ 30ರಿಂದ 40 ರೈಲ್ವೆಗಳು ಇಲ್ಲಿ ಈ ಜುಮ್ನಾಳ ಇದೆ ನಮ್ಮ ವಜ್ರ ಹನುಮಾನ ಕ್ರಾಸ ನೋಡಿ ಯಾವ ಥರ ನೋಡಿ ಈ ಸದ್ದ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿಬಿಡ್ತದೆ. ಈ ಥರ 30-40 ಸಾರಿ ಈ ಥರ ಸಮಸ್ಯೆ ಅನುಭವಿಸ್ಬೇಕು ಪ್ರತಿಯೊಬ್ಬರು. ನೋಡಿ, ಅಲ್ಲಿ ಎಲ್ಲಿ ಮಧುವನ್ನತ್ತಲ್ಲಿ ನಿಂತದೆ ಗಾಡಿ. ಇಂಥ ಪರಿಸ್ಥಿತಿ ಪ್ರತಿಯೊಬ್ಬರು ಈ ಥರ ಕಷ್ಟ ಅನುಭವಿಸ್ಬೇಕು. ನೋಡಿ, ಎಲ್ಲ ಜನಪ್ರತಿನಿಧಿಗಳು, Vijayapura ಜಿಲ್ಲೆಯ ಜನಪ್ರತಿನಿಧಿಗಳು ಎಲ್ಲರೂ ಈತ ಕಡೆ ಸ್ವಲ್ಪ ಲಕ್ಷ್ಯ ಕೊಡಿ. ಈ ಥರ ಸಾರ್ವಜನಿಕರು ಸಾಕಷ್ಟು ತೆರಿಗೆ ಕಟ್ತಿದ್ರು ಕೂಡ ಈ ಥರ ದಿನಂಪ್ರತಿ ಸಮಸ್ಯೆ ಅನುಭವಿಸ್ತಿದ್ದಾರೆ. ಒಂದು ದಿವಸ ಅಲ್ಲ ಇದು, ಆಯ್ತಲ್ಲ, ಒಂದು ದಿವಸ ಫ್ಲಡ್ ಬಂದಿದೆ, ಒಂದು ದಿವಸ 2 ದಿವಸ ನೀರು ಹೋಗಿಬಿಡ್ತಾವ, ಗಟರ್ ಸ್ವಚ್ಛ ಆಕ್ಕದ, ಆಮೇಲೆ ಮತ್ತೆ ನಮ್ಮ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನಾವು ಇರ್ಬೋದು ಒಳಗೆ. ಇದು ಹಂಗಿಲ್ಲ, ದಿನಾಲು ದಿನಾಲು ಫ್ಲಡ್ ಇದ್ದಂಗೆ ದಿನಾಲು ಪರಿಸ್ಥಿತಿ ಗಂಭೀರ. ಒಂದು ದಿವಸದ ಸಮಸ್ಯೆ ಅಲ್ಲ ಇದು. 70 ವರ್ಷ ಆಯಿತು ಸ್ವಾತಂತ್ರ್ಯ ಸಿಕ್ಕ, ಇನ್ನೂ ತನೂ ಈ ಥರ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ನಮ್ಮ Vijayapura ದ ಸಾರ್ವಜನಿಕರು. ಜನಪ್ರತಿನಿಧಿಗಳು ಬರೀ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಜನರ ಮತ ಪಡೆದುಕೊಂಡು ಇಡೀ ಪ್ರಾಮಾಣಿಕ ವ್ಯವಸ್ಥೆನ ಹಾಳಿಗಿಸ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಮುಂದಿನ ದಿನಮಾನದಲ್ಲಿ ಇದು ಆಗಬಾರ್ದು. ಇದು ಅಂಡರ್ಗ್ರೌಂಡ್ ಮಾಡ್ತೇವೆ ಅಂತೇಳಿ ಸಂಸದರು ಇಲ್ಲಪ್ಪ ಅದು ಆಗುದಿಲ್ಲ ಅಂತಂದ್ರೆ, ಇದು ರಸ್ತೆ ಅಲ್ಲಿ ಇಬ್ರಾಹಿಂಪುರ ರಸ್ತೆ ಹಂಗಿದೆ, ಇಲ್ಲಿ ಬಾಲ್ಕೋಟ್ ರಸ್ತೆನೂ ಇದೆ. ಮತ್ತು ಬಿಜಾಪುರಲ್ಲಿ 2 ರಸ್ತೆ ಮುಖ್ಯ ರಸ್ತೆ ಇದಾವೆ. ಮತ್ತು ಮುಖ್ಯ ರಸ್ತೆ ಇದೆ ಅಂದಮೇಲೆ ಅದೇನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲಲ್ಲ. ಇದು ಫ್ಲೈಓವರ್ ಆಗಲೇಬೇಕಿದು, ಯಾವುದೇ ಕಾರಣಕ್ಕೆ ಫ್ಲೈಓವರ್ ಆಗಬೇಕಿದು. ಇದು ಅಂಡರ್ಗ್ರೌಂಡ್ ಮಾಡ್ಲಿಕ್ಕೆ ಬಿಡೋದಿಲ್ಲ. ಅಂಡರ್ಗ್ರೌಂಡ್ ಮಾಡಿದರೆ ಇಲ್ಲಿ ನೀರು ನಿಂದಿರ್ತವೆ, ಕೆಟ್ಟ ಹೊಲಸಾಗ್ಬಿಡ್ತದೆ. ನೀವು ಏನ ಬೇಕಾದ್ರೆ ಉನ್ನತ ಯಾರು ಸೈಂಟಿಸ್ಟ್ ಇದ್ದಾರೆ, ಬೇಕಾದ್ರೆ ಯಾರು ಟೆಕ್ನಿಕಲಿ ಯಾರು ಅದಕ್ಕೆ ನಾಲೆಜ್ ಪರ್ಸನ್ ಇದ್ದಾರೆ ಕರೆಸಿ ಸಂಪೂರ್ಣ ಪರಿಶೀಲನೆ ಮಾಡಿ ಆಮೇಲೆ ದಿಟ್ಟ ಕ್ರಮ ತಗೊಳ್ರಿ. ನಿಮಗೆ ಹೆಂಗೆ ತಿಳಿತ ಹಂಗೆ ಮಾಡೋದಲ್ಲ. ಸಾರ್ವಜನಿಕರಿಗೆ ಅನ್ಯಾಯ ಆಗೋದನ್ನ ಸರಿಯಾಗಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ದಿಟ್ಟ ಕ್ರಮ ತಗೊಳ್ರಿ ಎಲ್ಲರೂ ಕೂಡಿ. ಇಲ್ಲ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ಲಿಕ್ಕೆ ಅವಕಾಶ ಕೊಡಲ್ಲ, ಈಗಾಗಲೇ ಅಲ್ಲಿ ಮಾಡ್ಯಾರ, ಇದು ಮತ್ತೆ ಫ್ಲೈಓವರ್ ಮಾಡಕ್ಕೆ ಆಗುದಿಲ್ಲ ಅಂದ್ರೆ ಇದು ವಿಶೇಷ ಅನುದಾನ ಇದು ಇದು ಮಾಡ್ಲೇಬೇಕಂತೇಳಿ ದಿಟ್ಟ ಕ್ರಮ ತಗೊಂಡು ಇದಕ್ಕೊಂದು ಪರಿಹಾರ, ಶಾಶ್ವತ ಪರಿಹಾರ ಮಾಡಕ್ಕೆ ಅವಕಾಶ ಇದೆ. ಅದು ಯಾವುದೇ ಕಾರಣಕ್ಕೆ ಮಾಡಬೇಕು. ಸಂಸದರೇ, ತಾವು ನೀವು ಹೇಳೋ ಅಂಡರ್ಗ್ರೌಂಡ್ ಪಾಸ್ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳೋದು ತಪ್ಪಿದು. ಇದು ವಿಶೇಷ ಒಂದು ಮುತುವರ್ಜಿ ವಹಿಸಿ ಇದು ಏನು ವಜ್ರ ಹನುಮಾನ ರೈಲ್ವೆ ಕ್ರಾಸಿಂಗ್ ಫ್ಲೈಓವರ್ ಆಗಲೇಬೇಕು. ಅಂಡರ್ಗ್ರೌಂಡ್ ಮಾಡ್ಲಿಕ್ಕೆ ನಾವು ಅವಕಾಶ ನೀಡೋದಿಲ್ಲ. ಎಟ್ ನೋಡಿ ಎಷ್ಟೊತ್ತಾಯ್ತು, ನಾನು ನಿಂತ 20 ನಿಮಿಷ ಆಯಿತು. 20 ನಿಮಿಷ ತನಕ ಏನೋ ಇದು ಕ್ರಾಸಿಂಗ್ ಪರಿಹಾರ ಆಗಿಲ್ಲ. ಕಲ್ಲೋಡಿ ಅಲ್ಲಿ ಇನ್ನೂ ನಿಂತಿದ್ದಾವೆ.
ಇದಕ್ಕೆ ಯಾರು ಜವಾಬ್ದಾರಿ? ಜನಪ್ರತಿನಿಧಿಗಳು ಇದ್ದು ಏನು ಪ್ರಯೋಜನ? ಸರಿಯಾಗಿ ಜವಾಬ್ದಾರಿ ತಗೊಳ್ಳಿಲ್ಲ ಅಂದರೆ ನಿಮಗೆ ಏನು ಅನ್ಬೇಕು ಎಲ್ಲರಿಗೆ? ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀವಿ, ಎಲ್ಲ ಸಮುದಾಯದ ಸಾರ್ವಜನಿಕರ ಪರವಾಗಿ ಹೇಳ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನೀವು ಇದು ಮುತುವರ್ಜಿ ತಗೊಂಡು, ದಿಟ್ಟ ಕ್ರಮ ತಗೊಂಡು ಇದೊಂದು ಶಾಶ್ವತ ಪರಿಹಾರ ಆಗ್ಬೇಕಾದ್ರೆ ಇದು ಅಲ್ಲೇನು ರಿಂಗ್ ರೋಡ್ಲಿಂದ ಫ್ಲೈಓವರ್ ಕಾಲಮ್ ಹಾಕೊಂಡ ಇದು ವಜ್ರ ಹನುಮಾನ್ ಕ್ರಾಸಿಂಗ್ಗೆ ಫ್ಲೈಓವರ್ ಆಗಿ ಅಲ್ಲಿ ಮಧುವನ್ ಹೋಟೆಲ್ ಅಥವಾ ಅಲ್ಲಿ ವೆಸ್ಟ್ ಎಂಡ್ ಬಾರ್ ಮುಂದೆ ಇಳಿಸ್ಬಿಟ್ರೆ ಆ ಕಡೆ ರಾಮನಗರಿಗೆ ಹೋಗ್ತದೆ, ಆ ಕಡೆ ಬಾಲ್ಕೋಟ್ ರಸ್ತೆಗೆ ಹೋಗ್ತದೆ. ಇದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಎಲ್ಲರಿಗೂ ಧನ್ಯವಾದಗಳು. ಅಲ್ಲಲ್ಲ, ಇದು ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು ಹೇಳ್ರಿ ಇದು.
ಆಗ್ಬೇಕು ಬಿಡ್ರಿ, ಆದ್ರೆ ಇದು
ಅಲ್ಲಿ ರಿಂಗ್ ರೋಡ್ಲಿಂದ ಕಾಲಮ್ ಹಾಕೊಂಡೆ ಫ್ಲೈಓವರ್ ಮಾಡತ್ ನಾವು ಹೇಳತ್ತೀವಿ. ಅವ್ರು ಏ ಇಲ್ರಿ, ಅಂಡರ್ಗ್ರೌಂಡ್ ಮಾಡ್ತೇವೆ, ಅಂಡರ್ಗ್ರೌಂಡ್ ಸಕ್ಸಸ್ ಆಗೋದಿಲ್ಲ.
1 ಅವರ್ ಹೋಗದ್ರಿ ಟೈಮ್.
ಹೌದಿಲ್ರಿ?
ದಿನ 1 ಅವರ್ ರೀ.
ಸರಿ, ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು?
ಆಗೇ ಬೇಕ್ರಿ. ಯಾವ ಬೋಸಡಿ ಮಗ ಬೇಡ ಅಂತ ಚಪ್ಪಲಿ ಹೊಡಿಬೇಕು ಅವನಿಗೆ.
ಹಾಂ ಸರ್, ಆಗ್ಬೇಕು ಆಗ್ಬಾರ್ದು ರೀ? ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು? ಹಾಂ, ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು ರೀ? ಹಾಂ, ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು ರೀ? ಆಗ್ಬೇಕಿಲ್ರಿ? ಪಕ್ಕ ಆಗ್ಬೇಕು ಏನ್ ಆಗ್ಬಾರ್ದು? ಆಗ್ಬೇಕಿಲ್ರಿ? ಫ್ಲೈಓವರ್ ಆಗ್ಬೇಕಿಲ್ರಿ? ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು? ಆಗ್ಬೇಕೈತ್ರಲ್ಲ?
ಆಗೇ ಬೇಕ್ರಿ.
ಬರ್ರಿ, ಅಲ್ಲಿ ಸ್ವಲ್ಪ ಹೇಳಾಕತ್ತಾರೆ. ನೀವು ದಿನಾಲು ಇದು ಅನುಭವಿಸ್ತಿರಲ್ಲ?
ಅದಲ್ಲ ಸರ್, ಇದು ಫಸ್ಟ್ yatnal ಸಾಹೇಬ್ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರ್ ಇದ್ದಾಗ ಇದು ಸ್ಯಾಂಕ್ಷನ್ ಆಗಿತ್ತು.
ಈ ಕಡೆ ಮುಂತು ಮುಂತು.
ಸ್ಯಾಂಕ್ಷನ್ ಆಗಿತ್ತು.
ಹೌದಲ್ಲ, ಫ್ಲೈಓವರ್ ಆಗಿತ್ತಲ್ರಿ?
ಹಾ, ಆಗಿತ್ತು.
ಹಾ, ಹಾ.
ಇವರು ತಮ್ಮ ಶೆಟ್ಗಾರ, ಇವ್ರು ಹೋಟೆಲ್ 285 ಇವರು ಎಲ್ಲಾರ ಸೈಟ್ ಡೂಪ್ಲಿಕೇಟ್ ಹೊಡೆದ್ ತಮ್ಮ ಹೋಟೆಲ್ ಬಂದ್ ಹಾಕತ್ತೆ. ಈ ಬೋಸಡಿ ಮಕ್ಕಳು ಅಲ್ಲಿ ಮಾಡ್ತಿದ್ರು.
ಹಾ ಹಾ ಅದಕ್ಕೆ ರೀ, ಅಲ್ಲಿ ಫ್ಲೈಓವರ್ ರಿಂಗ್ ರೋಡ್ ಬಂದು ನಿಂತಿದೆ, ಜುಮ್ನಾಡ್ ರೋಡ್.
ಯಾರು ಹೇಳೋರು ಇದಕ್ಕೆ?
ಅಲ್ಲಿ ಕಾಲಮ್ ಹಾಕೊಂಡು ಬಂದು ಇದು ಸೀದಾ ಫ್ಲೈಓವರ್ ಮಾಡಿ ಅಲ್ಲಿ ವೆಸ್ಟ್ ಎಂಡ್ ಬಾರ್ ಇಳಿಸ್ಬಿಟ್ರೆ.
ಹೋಟೆಲ್ದವ್ರು ಇವ್ರು ರಿಲೇಟಿವ್ yatnal ಸಾಹೇಬ್ರದು.
ಹಾ.
yatnal ಸಾಹೇಬ್ ರಿಲೇಟಿವ್ಸ್ ಇವರು.
ಯಾರು?
ಈ ಹೋಟೆಲ್ದವರು. ಇವ್ರು ಮಾಡಿದ ತಪ್ಪಿದು.
ಅಲ್ಲಲ್ರಿ, ಒಟ್ಟ ಯಾರು ತಪ್ಪು? ಸಾರ್ವಜನಿಕರು ಕೊಲ್ಲೋದಲ್ಲ ಇದು.
ಅಲ್ಲದಲ್ಲ. ಎರಡನೇದೇನಪ್ಪಾ ಅಂದ್ರೆ ಈ ಹೋಟೆಲ್ದವ್ರು ಎಲ್ಲಾರು ಶೆಟ್ಗಾರ ರಿಲೇಟಿವ್ yatnal ಪಾಟೀಲ್ ಅವ್ರದ್ದು. ಆ ಸೆಂಟ್ರಲ್ ಮಿನಿಸ್ಟರ್ ಇದ್ದಾಗ ಶಾಂಕ್ಷನ್ ಆಗಿತ್ತು.
ಸರ್ ಸರ್, ಒಂದ್ ನಿಮಿಷ.
ಕ್ಯಾನ್ಸಲ್ ಮಾಡ್ಯಾರ.
ಒಂದ್ ನಿಮಿಷ ತಡ್ರಿ. ಈಗ ಅದು ಹಿಂದಿಂದ ಬಿಡುನ್. ಈಗ ಇದು ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು?
ಬೇಕು. ಆಗೇ ಬೇಕು.
ಈಗ ನೀವು ಎಷ್ಟು ಈಗ ಎಷ್ಟು?
ಏನ್ರಿ, ಅರ್ಧ ಅರ್ಧ ತಾಸು ನಿಂದಿರ್ಬೇಕು.
ಹಾ ಹಾ
ಒಂದ್ ಆಗನ್ ಒಂದ್ ಒಂದ್ ಆಗನ್ ಟ್ರೈನ್ ಬರ್ತಾವ. ಆ ಪೊಲೀಸ್ ಸುಳಿ ಮಕ್ಕಳು ಎಲ್ಲರೂ ಹೋಗಿರ್ತಾರೆ.
ಅದೇ ಅದೇ, ಆಯ್ತು ತೋರಿ. ಸರ್, ಇದು ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು? bridge, ಓವರ್ bridge ಆಗ್ಬೇಕು ಆಗ್ಬಾರ್ದು?
कन्नड़ नहीं आता मेरे को।
ಈ ಫ್ಲೈಓವರ್ ಐಸಾ ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು?
हाँ, ऐसे ही आना था फ्लाईओवर।
हाँ, फ्लाईओवर ऐसा होना है ना?
हाँ, होना है। ये बहुत ये रिस्क काम है यहाँ पे।
Okay okay.